ರಾಜ್ಯದಲ್ಲಿ ಅತ್ಯುತ್ತಮ
ನಮಸ್ಕಾರ, ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸಂಪಾದಕ ಎಂ ರಾಜಪ್ಪ ವ್ಯಾಸ್ಕುಂಡಳ್ಳಿ. ಪ್ರಾದೇಶಿಕ ಅಸಮತೋಲನ ಸರಿಪಡಿಸಲು ಮಾನ್ಯ ಮುಖ್ಯಮಂತ್ರಿಗಳು ಮಧ್ಯ ಕರ್ನಾಟಕ ದಾವಣಗೆರೆ ಭಾಗದಲ್ಲಿ ಸಂಪುಟ ಸಭೆ ನಡೆಸಬೇಕು.
ಕಂದಾಯ ಆಡಳಿತ ವಿಭಾಗ ನಾಲ್ಕಿವೆ. ಒಂದು ಬೆಂಗಳೂರು ಡಿವಿಷನ್ನು, ಒಂದು ಮೈಸೂರು ಡಿವಿಷನ್ನು, ಒಂದು ಕಲಬುರಗಿ ಡಿವಿಷನ್, ಒಂದು ಬೆಳಗಾವಿ ಡಿವಿಷನ್. ಈ ನಾಲ್ಕು ಡಿವಿಷನ್ನ ವಿಭಾಗಗಳಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಪ್ರಾದೇಶಿಕ ಅಸಮತೋಲನ ನಿವಾರಣೆಗೋಸ್ಕರ ಆವಾವ ಭಾಗದಲ್ಲಿ ಒಂದೊಂದು ವಿಭಾಗ ಮಟ್ಟದಲ್ಲಿ ಯಂತ್ರ ಭಾಳ ಚುರುಕಾಗ್ತತೆ ಒಂದು ಮಧ್ಯ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಜಿಲ್ಲೆಗಳಲ್ಲಿ. ಮತ್ತು ಹೊಸ ಯೋಜನೆಗಳು ಘೋಷಣೆ ಆಗ್ತವೆ. ಆಮೇಲೆ ಏನು ಹಳೆ ಯೋಜನೆ ತುರ್ತು ಸಾಕ್ತಿದೀವಲ್ಲ, ಅಂಥವಕ್ಕೆ ಬೇಗ ಹಣ ಒದಗಿಸ್ತಕ್ಕಂಥದ್ದು ಸೇರ್ಬರ್ತದೆ. ಇವೆಲ್ಲವೂ ಒಂದು ನಮಗೆ ಮುಂದೆ ಅನುಕೂಲ ಆಗ್ತವೆ. ಮೊದಲು ಈಗಾಗಲೇ ಗುಲ್ಬರ್ಗ ಆಮೇಲೆ ಮೈಸೂರು ಡಿವಿಷನ್ನಲ್ಲಿ ಏನು ಮಾಡಿದಾರಲ್ಲ ಮುಖ್ಯಮಂತ್ರಿಗಳು, ಅಲ್ಲಿ ಹೆಚ್ಚು ಕಮ್ಮಿ ಮೈಸೂರು ಡಿವಿಷನ್ 3,940 ಕೋಟಿ ರೂಪಾಯಿಗಿಂತ ಅತಿ ಹೆಚ್ಚು ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ, ಹಣನೂ ಒದಗಿಸಿದ್ದಾರೆ. ಅದೇ ರೀತಿ ನಮಗೂ ಆಶಾಭಾವನೆ ಐತೆ, ನಮ್ಮ ಜಿಲ್ಲೆಗಳು, ನಮ್ಮ ವ್ಯಾಪ್ತಿಯಲ್ಲಿರ್ತಕ್ಕಂಥ ಮಧ್ಯ ಕರ್ನಾಟಕ ಜಿಲ್ಲೆಗಳು ಅನುಕೂಲ ಆಗ್ತದೆ. ಅದೊಂದು. ಅದಕ್ಕೆ ಈ ನಾವೇನು ಜಿಲ್ಲಾ ಉಸ್ತುವಾರಿ ಸಚಿವರಾದ ದಾವಣಗೆರೆ ಎಸ್.ಎಸ್. ಮಲ್ಲಿಕಾರ್ಜುನ ಅವರು ಮತ್ತು ಶಿವಮೊಗ್ಗ ಜಿಲ್ಲಾ ಉಸ್ತುವಾರಿ ಮಧು ಬಂಗಾರಪ್ಪನವರು, ನಮ್ಮ ಡಿ ಸುಧಾಕರ್ ಚಿತ್ರದುರ್ಗ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರೆಲ್ಲರೂ ಏನು ಈ ಜಿಲ್ಲೆಯಲ್ಲಿರ್ತಕ್ಕಂಥ ಶಾಸಕರು ನಿಯೋಗ ಕರ್ಕೊಂಡೋಗಿ ಮುಖ್ಯಮಂತ್ರಿಯವರಿಗೆ ಪ್ರತಿ ಬಾರಿ ನೀವು ಬೆಂಗಳೂರಾಗ ಮಾಡ್ತೀರಾ, ನಂದಿ ಬೆಟ್ಟ ಏನು ಭಾಳ ದೂರ ಇಲ್ಲ, ಬೆಂಗಳೂರಿನ ನಂದಿ ಬೆಟ್ಟ ಏನು, ಅದ್ರ ಬಗ್ಗೆ ದಾವಣಗೆರೆ ಮಾಡಿದ್ರೆ ನಮಗೂ ಒಂದು ಏನೋ ಈ ಜನಕ್ಕೂ ಪ್ರವೋಕ್ ಮಾಡೋಂಗಾಗತ್ತೆ. ಅಂದರೆ ಒಳ್ಳೇದು ಸರ್ಕಾರ ಮಾಡ್ತೈತೆ ಅಂತೇಳಿ ಗೊತ್ತಾಗ್ತದೆ ಅನ್ನೋದು ನಮ್ಮ ಅಭಿಪ್ರಾಯ.